ನಾನು ನಿಮ್ಮ ಪ್ರೀತಿಯ ಸ್ವಪ್ನ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಕೇಸ್ನ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿ ಬಂದಿರೋದು. ಅದು ಯಾವ ಕೇಸ್ ಗೊತ್ತಾ? Soujanya Case. ಸೊ ಯಾರು ಈ ಸೌಜನ್ಯ? ಸೌಜನ್ಯ ಅಂತ ಒಂದು ಹುಡುಗಿನ ಯಾಕೆ ಅಷ್ಟು ಭೀಕರವಾಗಿ ಕೊಲೆ ಮಾಡಿದ್ದಾರೆ? ಈ ಕೇಸ್ನಲ್ಲಿರುವಂಥ ಪ್ರತಿಯೊಂದು ಎವಿಡೆನ್ಸ್ ಕೂಡ ನಾಶವಾಗಲು ಕಾರಣ ಏನು? ಆ್ಯಂಡ್ ಈ ಕೇಸ್ ಹೈಕೋರ್ಟಲ್ಲಿ ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಕ್ಕೆ ಕಾರಣ ಏನು? ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಕೇಸ್ ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಸೌಜನ್ಯ ಕೇಸ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಿರೋ ರೀಸನ್ ಏನು ಅಂದರೆ, ನನ್ನ ಒಂದು ಚಾನಲ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಎಜುಕೇಷನ್ ಚಾನಲ್ ಆಗಿದೆ. ಆ್ಯಂಡ್ ಈ ಚಾನಲಲ್ಲಿ ತುಂಬ ಯೂತ್ಸ್ಗಳೇ ನನ್ನ ವೀಡಿಯೋಸ್ನ ನೋಡೋದು. ಅದೇ ಕಾರಣದಿಂದ ಒಂದು ಹೆಣ್ಮಗುಗಾಗಿರೋ ಅನ್ಯಾಯ ಇನ್ಯಾರಿಗೂ ಆಗಬಾರ್ದು ಅನ್ನೋ ರೀಸನಿಂದ ಈ ಒಂದು ವಿಡಿಯೋನ ಮಾಡ್ತಿರೋದು. ಸೊ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಆಫ್ ಸೌಜನ್ಯನ ನಾವು ನೋಡ್ತಾ ಹೋಗೋಣ. ಸೊ ಹೆಣ್ಮಕ್ಳೇ ಎಚ್ಚರ. ಇಲ್ಲಿ ಫಸ್ಟ್ ಸೌಜನ್ಯ ಅಂದರೆ ಯಾರು ಅಂತ ಹೇಳಿ ನಾವು ನೋಡೋದಾದ್ರೆ, ಸೌಜನ್ಯ ಅನ್ನೋ ಹುಡುಗಿ ಬಂದ್ಬಿಟ್ಟು ಧರ್ಮಸ್ಥಳ ಕ್ಷೇತ್ರದ ಪಾಂಗಳ ಅನ್ನೋ ಒಂದು ಊರಲ್ಲಿ ಅವರ ಅಪ್ಪ ಅಮ್ಮ ಮತ್ತೆ ಸೌಜನ್ಯ ವಾಸ ಮಾಡ್ತಿರ್ತಾರೆ. ಈ ಹುಡುಗಿ ಬಂದ್ಬಿಟ್ಟು SDM college of Ujeri ಅನ್ನೋ ಒಂದು ಕಾಲೇಜಲ್ಲಿ ಸೆಕೆಂಡ್ PUC ಓದ್ತಿರ್ತಾರೆ. ಇವರು ಡೈಲಿ ಕಾಲೇಜ್ ಹೋಗೋ ಥರ 9th October 2012 ಕೂಡ ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿ 7:30ಗೆ ರೆಡಿ ಆಗಿರ್ತಾರೆ. ಆ್ಯಂಡ್ ಅಲ್ಲಿಂದ ಕಾಲೇಜ್ಗೆ ಹೋಗ್ತಾರೆ. ಸೊ ಕಾಲೇಜ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಅಂದರೆ ಅಲ್ಲಿ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ. ಅವರು ಟಿಫನ್ ಕೂಡ ಮಾಡಿರಲ್ಲ, ಹಾಗೆ ಹೋಗಿರ್ತಾರೆ. ಆದರೆ ಅಲ್ಲಿ ಸ್ಪೆಷಲ್ ಕ್ಲಾಸ್ ಇದ್ದಿದ್ದ ಕಾರಣ ಅವ್ರ ಕಾಲೇಜ್ ಸ್ವಲ್ಪ ಲೇಟಾಗಿ ಬಿಡುತ್ತೆ. ಅವ್ರ ಕಾಲೇಜ್ ಬಿಟ್ಟಿದ್ದ ಟೈಮ್ ಏನು ಅಂದರೆ 3:45 ಕಾಲೇಜ್ ಬಿಡುತ್ತೆ. ಇವರು 3:45ಗೆ ಕಾಲೇಜ್ ಬಿಟ್ಟರೆ ಅಲ್ಲಿಂದ 20 to 30 minutes ಅಷ್ಟರಲ್ಲಿ ಅವರು ಅವ್ರ ಮನೇಲಿ ಹೋಗ್ತಿದ್ರು ಆ್ಯಂಡ್ ಮನೆ ಸೇರ್ಕೊಳ್ತಿದ್ರು. ಆ ದಿನ ಕೂಡ ಅಂದರೆ 9th October 2012 college 3:45 ಬಿಡುತ್ತೆ. ಅವ್ರೇನು ಮಾಡ್ತಾರೆ ಅಂದರೆ ನೇತ್ರಾವತಿ ಬಸ್ ಸ್ಟಾಪಿಂದ ಅವ್ರ ಮನೆ ಬಂದ್ಬಿಟ್ಟು 20 ನಿಮಿಷದ ದಾರಿ ಆಗಿರುತ್ತೆ. ಅವ್ರು ಹೇಗೆ ಬಂದರು ಮನೆಗೆ 4:30 ಅಷ್ಟರಲ್ಲಿ ಮನೆ ತಲುಪಿರ್ತಿದ್ರು. ಆ ದಿನ ಅವರು 3:45ಕ್ಕೆ ಕಾಲೇಜ್ ಬಿಟ್ಟಿರುತ್ತೆ. ನೇತ್ರಾವತಿ ಬಸ್ ಸ್ಟಾಪಿಂದ 20 ನಿಮಿಷದ ದಾರಿಯಲ್ಲಿ ಅವ್ರ ಮನೆ ಇರುತ್ತೆ. ಸೊ ಅವರು ಹಾಗೆ ಸೀದಾ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೇ ಇದ್ದಂಥ ಒಂದು ಪ್ರಕೃತಿ ಹಾಸ್ಪಿಟಲ್ ಸೆಕ್ಯೂರಿಟಿ ಕೂಡ ಇವ್ರನ್ನ ನೋಡ್ತಾರೆ. ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಈ ಒಂದು ಸೌಜನ್ಯ ಅವ್ರ ಮಾವ ಏನಿದಾರಲ್ಲ, ಅವರು ಕೂಡ ಸೌಜನ್ಯ ನೋಡ್ತಾರೆ. ಅಲ್ಲಿಂದ ಸೌಜನ್ಯ ಮನೆ ಇನ್ನೊಂದು ಸ್ವಲ್ಪ ದೂರದಲ್ಲಿರುತ್ತಷ್ಟೆ.
ಅವರು 4:30 ಅಷ್ಟರಲ್ಲಿ ಅವ್ರ ಮನೆ ಸೇರಬೇಕಾಗಿತ್ತು. ಬಟ್ ಆ ದಿನ 7 ಗಂಟೆ ಆದರೂ ಮನೆ ಸೇರಿರಲ್ಲ. ಅವ್ರ ಅಮ್ಮಂಗೆ ತುಂಬ ಗಾಬರಿ ಆಗುತ್ತೆ. ಅವ್ರ ಅಪ್ಪಂಗೆ ಕಾಲ್ ಮಾಡಿ ಹೇಳ್ತಾರೆ, ಈ ಥರ ಮಗಳು ಮನೆಗೆ ಬಂದಿಲ್ಲ ಅಂತ. ಆಗ ಅವರಪ್ಪ ಅವ್ರಿಗೆ ಗೊತ್ತಿರುವಂಥ ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ವಿಚಾರಿಸಿ ಕೇಳ್ತಾರೆ, ನನ್ನ ಮಗಳು ಅಲ್ಲಿಗೆ ಬಂದಿದಾರಾ ಅಂತ ಹೇಳಿ. ಬಟ್ ಎಲ್ಲ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ಇಲ್ಲ, ನಮ್ಮ ಮನೆಗೆ ಬಂದಿಲ್ಲ, ಕಾಲೇಜಿಂದ ಸೀದಾ ನಿಮ್ಮ ಮನೆಗೆ ಬಂದ್ರಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಸೌಜನ್ಯ ಅವರ ಅಪ್ಪ ಅವ್ರ ಮಾವಂಗೆ ಕಾಲ್ ಮಾಡ್ತಾರೆ. ಮಾವ ಹೇಳ್ತಾರೆ, ಇಲ್ಲ ನಾನು ಕಾಲೇಜಿಂದ ಬರ್ಬೇಕಾದ್ರೆ ನಾನು ಸೌಜನ್ಯ ನೋಡಿದೆ, ಅವ್ರ ಮನೆಗೆ ಬರ್ತಿದ್ಲಲ್ಲ ಅಂತ ಹೇಳಿ ಅವ್ರ ಮಾವ ಹೇಳ್ತಾರೆ. ಇದನ್ನು ಕೇಳಿದಂತಹ ಸೌಜನ್ಯ ಅಪ್ಪ ಅಮ್ಮಂಗೆ ತುಂಬ ಗಾಬರಿ ಆಗುತ್ತೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂದರೆ, ಇಡೀ ಊರ್ ಜನ ಎಲ್ಲ ಸೇರ್ಕೊಂಡು ಸೌಜನ್ಯನ ಹುಡುಕ್ತಾ ಹೋಗ್ತಾರೆ. 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಸೌಜನ್ಯನ ಹುಡುಕೋದಕ್ಕೆ. 11 ಗಂಟೆ ಆದರೂ ಕೂಡ ಸೌಜನ್ಯ ಸಿಗಲ್ಲ. ನೈಟ್ 11 ಗಂಟೆ ಆದರೂ ಸೌಜನ್ಯ ಸಿಗಲ್ಲ. ಅವ್ರ ಅಪ್ಪ ಅಮ್ಮಂಗೆ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೆ ಅಲ್ಲೇ ಇದ್ದಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ಬಟ್ ಆ ಪೊಲೀಸವ್ರು ಏನು ಹೇಳ್ತಾರೆ ಗೊತ್ತಾ? ಒಬ್ಬ ಪರ್ಸನ್ ಮಿಸ್ಸಿಂಗ್ ಆಗಿ 24 ಗಂಟೆವರೆಗೂ ನಾವು ಕಂಪ್ಲೇಂಟ್ನ ತಗೊಳ್ಳಲ್ಲ, ಅದಾದ್ಮೇಲೆ ಕಂಪ್ಲೇಂಟ್ನ ಕೊಡಿ, ಇವತ್ತೆಲ್ಲ ಮನೇಲಿ ಹೋಗಿ ನೋಡಿ, ಅಕಸ್ಮಾತ್ ಬಂದಿಲ್ಲ ಅಂದರೆ ಬೆಳಗ್ಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಇದನ್ನು ಕೇಳಿದಂತಹ ಸೌಜನ್ಯ ಅಪ್ಪ ಅಮ್ಮ ಸರಿ ಆಯಿತು ಅಂದ್ಬಿಟ್ಟು ಹೋಗ್ತಾರೆ ಮನೆಗೆ. ಅವ್ರಿಗೆ ಒಂದು ಕಡೆ ಇನ್ನೂ ಹುಡುಕ್ಬೇಕು ಅಂತ ಇಷ್ಟ ಇರುತ್ತೆ ಮಗಳನ್ನ, ಬಟ್ ಏನು ಅಂದರೆ ತುಂಬ ಜೋರು ಮಳೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಬೆಳಗ್ಗೆನೆ ಬೇಗ ಎದ್ದು ಹುಡುಕೋಣ ಅಂದ್ಬಿಟ್ಟು ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾರೆ. ಬೆಳಗ್ಗೆ 10 ಗಂಟೆಗೆ ಸೌಜನ್ಯನ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅಕ್ಟೋಬರ್ 10, 2012 ಅಲ್ಲಿ ಸೌಜನ್ಯನ ಮತ್ತೆ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೆಳಗ್ಗೆ 10 ಗಂಟೆಗೆ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು 2 ಅವರ್ ಆದಮೇಲೆ ಸಿಗ್ತಾರೆ. 10 ಗಂಟೆಗೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು 12 ಗಂಟೆ ಹಂಗೆ ಆ ಹುಡುಗಿ ಸಿಗ್ತಾಳೆ. ಬಟ್ ಹೇಗೆ ಸಿಗ್ತಾಳೆ ಗೊತ್ತಾ? ಹೆಣವಾಗಿ ಸಿಗ್ತಾಳೆ. ಆ ಹುಡುಗಿನ ಅಷ್ಟೂ ಭೀಕರವಾಗಿ ಕೊಲೆ ಮಾಡಿರ್ತಾರೆ. ಯಾವ ರೀತಿ ಗೊತ್ತಾ? ಆ ಹುಡುಗಿ ಏನು ಐಡೆಂಟಿ ಕಾರ್ಡ್ ಹಾಕಿರ್ತಾಳಲ್ಲ, ಆ ಐಡೆಂಟಿ ಕಾರ್ಡಿಂದ ಅವಳ ಕೈನ ಟೈಟಾಗಿ ಕಟ್ಟಿರ್ತಾರೆ. ಆ್ಯಂಡ್ ಅವಳ ಹತ್ರ ಅವಳು ದುಪ್ಪಟ್ಟ ಹಾಕಿರ್ತಾಳಲ್ಲ, ಆ ದುಪ್ಪಟ್ಟ ಆ್ಯಂಡ್ ಐಡೆಂಟಿ ಕಾರ್ಡ್ ಎರಡನ್ನೂ ಸೇರಿಸಿ ಅವಳ ಕೈನ ಲಾಕ್ ಮಾಡಿರ್ತಾರೆ. ಆ್ಯಂಡ್ ಅವಳ ಮೈ ಮೇಲೆ ಕಟ್ಸ್ಗಳಿರುತ್ತೆ, ಮೂಳೆ ಮುರಿದೋಗಿರುತ್ತೆ, ಆ್ಯಂಡ್ ಅವಳು ಕಂಪ್ಲೀಟ್ಲಿ ನೇಕೆಡ್ ಆಗಿರ್ತಾಳೆ. ಸೊ ಈ ರೀತಿ ಅವಳನ್ನ ಸಾಯಿಸಿ ಅಲ್ಲೇ ಇದ್ದಂಥ ಮರದ ಹತ್ರ ಇಕ್ಕಿರ್ತಾಳೆ ಅವಳನ್ನ.
ಎಷ್ಟು ಭೀಕರ ಅನ್ಸುತ್ತಲ್ಲ, ಯಾರು ಅಷ್ಟು ಭೀಕರವಾಗಿ ಕೊಲೆ ಮಾಡಿರ್ತಾರೆ ಪಾಪ. ಅವಳನ್ನ ನೋಡಿದ್ರೆ ಯಾವ ರೀತಿ ಅನ್ನಿಸ್ತಿರುತ್ತೆ ಅಂದರೆ, ಪಾಪ ಇಂಥ ಒಂದು ಸ್ಥಿತಿ ಯಾರಿಗೂ ಬೇಡಪ್ಪ ಅಂತ ಹೇಳಿ ಅನ್ಸುತ್ತೆ. ಅಷ್ಟು ಭೀಕರವಾಗಿ ಅವಳನ್ನ ಕೊಲೆ ಮಾಡಿರ್ತಾರೆ. ಇದನ್ನ ಕೇಳಿದ್ಮೇಲೆ ಪೊಲೀಸವ್ರು ಏನು ಮಾಡ್ತಾರೆ ಗೊತ್ತಾ? ಆ ಜಾಗಕ್ಕೆ ಬಂದು ಆ ಜಾಗನ ಸೀಸ್ ಮಾಡಿ ಲ್ಯಾಬ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿ ಅವಳ ದೇಹನ ಕಳ್ಸ್ಕೊಡ್ತಾರೆ. ಈ ಒಂದು ಏನು ಕ್ರಿಮಿನಲ್ಸ್ ಇರ್ತಾರೆ ನೋಡಿ, ಆ ಕ್ರಿಮಿನಲ್ಸ್ ಏನು ಮಾಡಿರ್ತಾರೆ ಗೊತ್ತಾ? ಅಲ್ಲಿ ಏನೋ ಕೂಡ ಪ್ರೂಫ್ ಸಿಗಬಾರ್ದು ಅಂತ ಹೇಳಿ ಅವಳ ಒಂದು ಯೋನಿ ಒಳಗಡೆ 6 ಇಂಚಷ್ಟು ಮಣ್ಣ ಹಾಕಿರ್ತಾರೆ. ಸೊ ಸಾಕ್ಷಿ ಸಿಗಬಾರ್ದು ಅಂತ ಹೇಳಿ. ಆದರೂ ಡಾಕ್ಟರ್ಗಳು ಹೇಗೋ ಮಾಡಿ ಸ್ಪಮ್ಸ್ನ ಕೊಟ್ಟಿರ್ತಾರೆ ಪೊಲೀಸವ್ರ ಹತ್ರ. ವಿತಿನ್ 72 ಅವರ್ಸ್ ಅಷ್ಟರಲ್ಲಿ ಇದನ್ನ ಲ್ಯಾಬಿಗೆ ಕೊಡಿ ಅಂತ ಹೇಳಿ. ಆದರೆ ಆ ಪೊಲೀಸರು 12 ದಿನಗಳಾದರೂ ಕೂಡ ಅದನ್ನ ಲ್ಯಾಬಿಗೆ ಒಪ್ಸಿರಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಆ ಸ್ಪಮ್ಸ್ ಎಲ್ಲ ಫಂಗಸ್ ಆಗಿ ಅಲ್ಲಿ ಎವಿಡೆನ್ಸ್ ಅನ್ನೋದು ಕ್ಲೋಸ್ ಆಗುತ್ತೆ. ಆ್ಯಂಡ್ ಈ ಹುಡುಗಿ ಕೊಲೆ ಬಂದು ಗೊತ್ತಾಗಿದ್ದು ಯಾವಾಗ ಅಂದರೆ 10th October 2012 ಇವರು ಸತ್ತಿದ್ದಾರೆ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ಅಂದರೆ 11th October 2012 5 ಗಂಟೆ ಅಷ್ಟರಲ್ಲಿ ಕೊಲೆಗಾರ ಯಾರು ಅಂತ ಹೇಳಿ ಗೊತ್ತಾಗುತ್ತೆ. ಆಗೇನಾಗುತ್ತೆ, ಕೊಲೆಗಾರ ಯಾರು ಅಂತ ಹೇಳಿ ಗೊತ್ತಾಗಿದ ತಕ್ಷಣ ಪ್ರತಿಯೊಬ್ಬರು ಕೂಡ ತುಂಬಾ ಅಂದ್ರೆ ತುಂಬ ಕೋಪದಿಂದ ಎಲ್ಲರೂ ಕೂಡ ಇವ್ರಿಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಆ ಕೊಲೆಗಾರನ ಏನಾದ್ರು ಒಂದು ಪನಿಷ್ಮೆಂಟ್ ಜಾಸ್ತಿ ಕೊಡಿ ಅಂತ ಹೇಳಿ ಪ್ರೊಟೆಸ್ಟ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಒಂದು ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕು ಅಂತಲೇ ಹೋರಾಟ ಮಾಡ್ತಿರ್ತಾರೆ. ಈ ಕೊಲೆಗಾರ ಯಾರು ಗೊತ್ತಾ? ಸಂತೋಷ್ ರಾವ್ ಅನ್ನೋರು. ಓಕೆನಾ? ಸಂತೋಷ್ ರಾವ್ ಅನ್ನೋರು ಕೊಲೆಗಾರ ಅಂತ ಹೇಳಿ ಪೊಲೀಸವ್ರು ಅನ್ಕೊಂಡು ಆ ಒಂದು ಕೇಸಲ್ಲಿ ಇವರೇ ಕೊಲೆಗಾರ ಅಂತ ಹೇಳಿ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಪೊಲೀಸವ್ರನ್ನ ಎಲ್ಲರೂ ತುಂಬ ಹೋಗ್ಲಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂದರೆ 5 ಗಂಟೆ ಅಂದರೆ ನೆಕ್ಸ್ಟ್ ಡೇ ಅಲ್ಲೇನೆ ಒಂದು ಕೊಲೆಗಾರ ಯಾರು ಅಂತ ಹೇಳಿ ಸಿಕ್ಬಿಟ್ಟಿದ್ದಾರೆ. ಪೊಲೀಸವ್ರು ತುಂಬ ಇನ್ವೆಸ್ಟಿಗೇಷನ್ ಅನ್ನೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಎಲ್ಲರೂ ತುಂಬ ಖುಷಿಯಿಂದ ಕೊಲೆಗಾರ ಸಂತೋಷ್ ರಾವೇ ಅಂತ ಹೇಳಿ ಎಲ್ಲರೂ ನಿರ್ಧಾರ ಮಾಡ್ಕೊಬಿಟ್ಟಿರ್ತಾರೆ. ಅದೇ ರೀತಿ ಅವ್ರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರೆ ಇಲ್ಲಿ ಕೋರ್ಟಲ್ಲಿ ವಾದ ವಿವಾದ ಆದರೆ ಆಚೆ ನೋಡಿದ್ರೆ, ಹೊರಗಡೆ ನೋಡಿದ್ರೆ ಸ್ಟೂಡೆಂಟ್ಸ್ ಆಗಿರ್ಬೋದು ಆ್ಯಂಡ್ ಪ್ರತಿಯೊಂದು ಪಬ್ಲಿಕ್ಕು ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಿರ್ತಾರೆ. ಆದರೆ ಸಂತೋಷ್ ರಾವೇನ ನಿಜವಾದ ಕೊಲೆಗಾರ?
ಬನ್ನಿ ನೋಡೋಣ. ಈ ಸಂತೋಷ್ ರಾವ್ ಅನ್ನೋರು ಅವ್ರ ಊರಲ್ಲಿ ಇವರು ತುಂಬಾ ಮೆಂಟಲಿ ವೀಕ್ ಪರ್ಸನ್ ಆಗಿರ್ತಾರೆ. ಇವ್ರಿಗೆ ಓದೋದ್ರಲ್ಲಿ ಅಷ್ಟು ಗೊತ್ತಿರಲ್ಲ ಆ್ಯಂಡ್ ಓದಕ್ಕೆ ಇವ್ರಿಗೆ ಬರ್ತಿರಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಮನೆ ಹತ್ರನೇ ಇದ್ದಂಥ ಹೋಟೆಲಲ್ಲಿ ಒಂದು ಕೆಲಸ ಮಾಡ್ತಿರ್ತಾರೆ. ಇವರಿಗೆ ಸುಮಾರು 28ರಿಂದ 29 ವರ್ಷಗಳಾಗಿರುತ್ತೆ. ಇವರಪ್ಪ ಸ್ಕೂಲ್ ಟೀಚರ್ ಆ್ಯಂಡ್ ಇವರಮ್ಮ ಹೌಸ್ ವೈಫ್ ಆಗಿರ್ತಾರೆ. ಇವ್ರಿಗೆ ಏನು ಒಂದು ಅಭ್ಯಾಸ ಇರುತ್ತೆ ಅಂದರೆ ಪ್ರತಿ ತಿಂಗಳು ಯಾವ್ದಾದ್ರು ಒಂದು ಪುಣ್ಯಕ್ಷೇತ್ರನ ವಿಸಿಟ್ ಮಾಡಬೇಕು ಅನ್ನೋದು ಇವರ ಒಂದು ಅಭ್ಯಾಸ ಆಗಿರುತ್ತೆ. ಅದೇ ರೀತಿ ಆ ತಿಂಗಳು ಅಂದರೆ 9th October 2012 ಅವ್ರೇನು ಮಾಡ್ತಾರೆ ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬರ್ತಾರೆ. ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದನ ಸ್ವೀಕಾರ ಮಾಡಿದ್ಮೇಲೆ ಅವರು ಉಳ್ಕೊಳ್ಳೋಕ್ಕೆ ಒಂದು ಹೋಟೆಲ್ನ ಹುಡುಕ್ತಿರ್ತಾರೆ. ಬಟ್ ಅವರಿರುವಂಥ ಒಂದು ಕಂಡೀಷನಲ್ಲಿ ಯಾರೂ ಕೂಡ ಹೋಟೆಲಲ್ಲಿ ರೂಮ್ ಕೊಡಲ್ಲ. ಅದಕ್ಕೆ ಇವ್ರೇನು ಮಾಡ್ತಾರೆ ಅಂದರೆ ಅಲ್ಲೇ ಇದ್ದಂತಹ ಒಂದು ಬಾಹುಬಲಿ ಬೆಟ್ಟ ಏನಿದೆ ಅಲ್ಲೇ ಸ್ಟೇ ಆಗೋಣ ಅಂತ ಹೇಳಿ ಅಲ್ಲೇ ಸ್ಟೇ ಆಗ್ತಾರೆ. ಅಲ್ಲಿ ಸ್ಟೇ ಆಗಿ ನೈಟ್ ಅಲ್ಲಿರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನದ ಹತ್ರ ಊಟ ಮಾಡಿಕೊಂಡು ಟಿಫನ್ ಎಲ್ಲ ಕಂಪ್ಲೀಟ್ ಆಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನೈಟ್ ಅಲ್ಲೇ ಹೋಗಿ ಕುತ್ಕೊಳ್ತಾ ಇದ್ರು. ಬಾಹುಬಲಿ ಟೆಂಪಲ್ ಹತ್ರ ಕುತ್ಕೊಂಡು ಅಲ್ಲಿದ್ದಂತಹ ಒಂದು ಸೀನರಿ ಏನಿದೆ ಆ ಸೀನರಿನ ನೋಡ್ಕೊಂಡು ಹಾಗೆ ಅಲ್ಲೇ ಮಲ್ಕೊಳ್ತಿರ್ತಾರೆ. ಈ ವ್ಯಕ್ತಿನ ಕೊಲೆಗಾರ ಅಂತ ಹೇಳಿ ಈ ಒಂದು ಕೇಸಲ್ಲಿ ತರ್ತಾರೆ. ಓಕೆನಾ? ನಿಜವಾಗ್ಲೂ ಇವರೇನ ಕೊಲೆಗಾರ ಅಂದ್ರೆ ಆ ಒಂದು ರಿಲೇಟೆಡ್ ಕೇಸಲ್ಲಿ ವಾದ ವಿವಾದ ನಡೀತಿರುತ್ತೆ. ಈ ಕಡೆ ಸೌಜನ್ಯ ಪರ ವಕೀಲರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲ ಇವನೇ ಕೊಲೆಗಾರ ಅಂತ ಹೇಳಿ ಹೇಳ್ತಾರೆ. ಬಟ್ ಸಂತೋಷ್ ರಾವ್ ಕಡೆ ಇರುವಂತ ವಕೀಲರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲ ಇವರು ಕೊಲೆಗಾರ ಆಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ವಾದ ಮಾಡ್ತಾರೆ. ಯಾಕೆ ಇವ್ರು ಕೊಲೆಗಾರ ಅಲ್ಲ ಅಂದ್ರೆ ಈಗ ಒಬ್ರು ಪರ್ಸನ್ ಮೆಂಟಲಿ ಡಿಸೇಬಲ್ಡ್ ಪರ್ಸನ್ ಆದವರು ಅಷ್ಟು ಭೀಕರವಾಗಿ ಒಬ್ಬರೇ ಸಾಯ್ಸಕ್ಕಾಗುತ್ತಾ ಅನ್ನೋ ಒಂದು ಕ್ವಶನ್ ರೈಸ್ ಮಾಡ್ತಾರೆ ಸಂತೋಷ್ ಕಡೆ ಇರುವಂತ ವಕೀಲರು. ಹಾಗೆ ಹಾಸ್ಪಿಟಲ್ ಅಂದ್ರೆ ಪ್ರಕೃತಿ ಹಾಸ್ಪಿಟಲ್ ಏನಿತ್ತು, ಸೌಜನ್ಯ ಅನ್ನೋ ಹುಡುಗಿ ಹೋಗ್ಬೇಕಾದ್ರೆ ಅವ್ರು ಪಾಸ್ ಆದಂತಹ ಒಂದು ಪ್ರಕೃತಿ ಹಾಸ್ಪಿಟಲ್ ಏನ್ ನಾನು ಅವಾಗಲೇ ಮೆನ್ಷನ್ ಮಾಡಿದ್ನಲ್ಲ, ಅಲ್ಲಿ ಒಂದು CC camera ಇರುತ್ತೆ. ಆ CC camera footage ಬಂದ್ಬಿಟ್ಟು ಡಿಲೀಟ್ ಆಗಿರುತ್ತೆ. ಈ ಒಬ್ಬ ವ್ಯಕ್ತಿ ಆ CC camera ಫೋಟೋನ ಡಿಲೀಟ್ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಹೇಳಿ ಅದು ಒಂದು ಪಾಯಿಂಟ್ ರೈಸ್ ಮಾಡ್ತಾರೆ. ಆ್ಯಂಡ್ ಇವ್ರಿಗೊಂದು ಕಾಯಿಲೆ ಇರುತ್ತೆ, ಫಿಸೋಮಿಸಿಸ್ ಅಂತ ಹೇಳಿ. ಈ ಕಾಯಿಲೆ ಇರೋ ಒಂದು ಪರ್ಸನ್ ಅವರು ಈ ಒಂದು ಕೇಸ್ ಅಥವಾ ಈ ಒಂದು ಕೊಲೆ ಮಾಡಕ್ ಸಾಧ್ಯ ಇದೆಯಾ ಅಂತ ಹೇಳಿ ಅದನ್ನು ಕ್ವಶನ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಎಲ್ಲಾರ್ಗೂ ಕೂಡ ಒಂದು ಡೌಟ್ ಹೊಡೆಯುತ್ತೆ, ಏನು ಅಂದ್ರೆ ಇವ್ರ ಮೇ ಬಿ ಕೊಲೆಗಾರ ಅಲ್ಲ ಅಂತ ಹೇಳಿ ಅನ್ಸುತ್ತೆ. ಅಂಡ್ ಈ ಒಂದು ಕೇಸ್ನಲ್ಲಿ ಇದ್ದಂತಹ ಪ್ರತಿಯೊಂದು ಸಾಕ್ಷಿ ಕೂಡ ನಾಶ ಆಗಿರುತ್ತೆ. ಸ್ಪರ್ಮ್ಸ್ ಆಗಿರ್ಬೋದು, CC camera footage ಆಗಿರ್ಬೋದು, ಯಾವುದೂ ಕೂಡ ಇರಲ್ಲ, ಪ್ರತಿಯೊಂದು ಕೂಡ ನಾಶವಾಗಿರುತ್ತೆ.
ಅದಕ್ಕೆ ಏನ್ ಮಾಡ್ತಾರೆ, ಪಬ್ಲಿಕ್ ಎಲ್ಲ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡಿದ್ಮೇಲೆ ಈ ಕೇಸ್ನ CBIಗೆ ವಹಿಸ್ಬೇಕು ಅಂತ ಹೇಳಿ ಎಲ್ಲರೂ ಹೇಳಿದ್ಮೇಲೆ ಈ ಕೇಸ್ನ CBI ಕೊಡ್ತಾರೆ. CBI ಏನ್ ಮಾಡ್ತಾರೆ ಅಂದ್ರೆ ಅವರು ಕೂಡ 3ರಿಂದ 4 ವರ್ಷ ಟೈಮ್ ತಗೊಳ್ತಾರೆ, ಇವರೆಲ್ಲ ಕೊಲೆಗಾರನ, ಇವ್ರ ಕೊಲೆಗಾರನ ಅಥವಾ ಅಲ್ವಾ ಅಂತ ಹೇಳಿ ನೋಡೋದಕ್ಕೆ ಎಷ್ಟೋ ದಿನಗಳ ಕಾಲ ಟೈಮ್ ತಗೊಳ್ತಾರೆ. ಆದ್ರೆ ಅವ್ರಿಗೂ ಗೊತ್ತಾಗಲ್ಲ. ಲಾಸ್ಟಲ್ಲಿ ಒಂದು ಕನ್ಕ್ಲೂಡ್ ಮಾಡ್ತಾರೆ, ಏನ್ ಗೊತ್ತಾ, ಇವರೇ ಆ ಕೊಲೆಗಾರ, ಆದ್ರೆ ನಮ್ಮ ಹತ್ರ ಅದಕ್ಕೆ ಪ್ರೂವ್ ಮಾಡೋದಕ್ಕೆ ಸಾಕ್ಷಿಗಳಿಲ್ಲ ಅಂತ ಹೇಳಿ ಕನ್ಕ್ಲೂಡ್ ಮಾಡ್ಬಿಡ್ತಾರೆ. ಬಟ್ ಈ ಹುಡುಗ ಪಾಪ ಸಂತೋಷ್ ರಾವ್ ಅನ್ನೋರು ಏನಿದಾರಲ್ಲ, ಅವರು 5ರಿಂದ 6 ವರ್ಷಗಳ ಹಾಗೆ ಹೋಗಿರುತ್ತೆ. ಅವರು ಕನ್ಕ್ಲೂಡ್, ಇವ್ರು CBI ವಹಿಸಿ ಕನ್ಕ್ಲೂಡ್ ಮಾಡೋಷ್ಟರಲ್ಲಿ ಅವ್ರು ಆಗ 6 to 7 years ಆಗೇ ಹೋಗಿರುತ್ತೆ ಆಲ್ರೆಡಿ. ಅವರು ಜೈಲಲ್ಲೇ ಇರ್ತಾರೆ. ಅವ್ರ ಕೊಲೆಗಾರನ ಇಲ್ವಾ ಏನು ಅಂತನೂ ಗೊತ್ತಿರಲ್ಲ ಪಾಪ, ಆದ್ರೆ ಅವ್ರು ಜೈಲಲ್ಲಿ ಇರ್ತಾರೆ. ಆದ್ರೆ ಯಾರು ನಿಜವಾದ ಕೊಲೆಗಾರ ಇರ್ತಾರಲ್ಲ, ಅವ್ರು ರಾಜಾರೋಷವಾಗಿ ಹೊರಗಡೆ ಇದ್ದಾರೆ. ಸೊ ಇದನ್ನ ನೋಡ್ದಂತಹ ಪ್ರತಿಯೊಬ್ರು ಕೂಡ ಒಂಥರ ಎಲ್ಲರಿಗೂ ಶಾಕಲ್ಲೇ ಇರ್ತಾರೆ, ಯಾರು ಈ ಕೊಲೆಗಾರ ಅಂತ ಹೇಳಿ. ಇದು ತುಂಬಾ ದೊಡ್ಡ ನ್ಯೂಸ್ ಆಗುತ್ತೆ. ಸೊ ಅವಾಗೇನಾಗುತ್ತೆ ಅಂದ್ರೆ ಒಬ್ರು ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ಯಾರು ಅಂದ್ರೆ ಗಿರೀಶ್ ಮುತ್ತಣ್ಣ ಅಂತ ಹೇಳಿ. ಇವರು ಪೊಲೀಸ್ ಜಾಬ್ನೇ ಮಾಡ್ತಿರ್ತಾರೆ. ಬಟ್ ಪೊಲೀಸ್ ಜಾಬಲ್ಲಿ ಕರಪ್ಷನ್ ಜಾಸ್ತಿ ಇದೆ ಅಂತ ಹೇಳಿ ಅದನ್ನ ಕ್ವಿಟ್ ಮಾಡಿ ಸಮಾಜಕ್ಕೆ ಒಳ್ಳೇದಾಗೋ ಥರ ಯಾವ್ದಾದ್ರು ಒಂದು ಸೇವೆ ಮಾಡೋಣ ಅಂತ ಹೇಳಿ ಅಲ್ಲಿ ಇದು ಮಾಡ್ತಿರ್ತಾರೆ. ಇವರು ಈ ಕೇಸ್ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನೆಲ್ಲ ನೋಡ್ತಿರ್ತಾರೆ, ಯಾರು ಕೊಲೆಗಾರ ಅಂತ ಹೇಳಿ. ಇವರು ಅದನ್ನ ಸರ್ಚ್ ಅಥವಾ ರಿಸರ್ಚ್ ಮಾಡೋಣ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಅವರು ಗೊತ್ತಿರುವಂತ ಕಂಪ್ಲೀಟ್ ಪೊಲೀಸ್ ಆಫೀಸ್ಗಳನ್ನೆಲ್ಲ ಕಾಲ್ ಮಾಡಿ ಈ ಕೇಸ್ ಡೀಟೇಲ್ಸ್ನ ಕೊಡಿ ಅಂತ ಹೇಳಿ ಡೀಟೇಲ್ಸ್ನ ತಗೊಂಡ್ ಬಂದು ಈ ಕೇಸ್ ಕಂಪ್ಲೀಟ್ ಡೀಟೇಲ್ಸ್ನ ವೆರಿಫೈ ಮಾಡ್ತಾ ಹೋಗ್ತಾರೆ. ವೆರಿಫೈ ಮಾಡ್ತಿದ್ದಂಗೆ ಅವ್ರಿಗೇನ್ ಗೊತ್ತಾಗುತ್ತೆ ಅಂದ್ರೆ ಸಂತೋಷ್ ರಾವ್ನ 2 ಕೇಸಲ್ಲಿ ಫಿಟ್ ಮಾಡಿರ್ತಾರೆ ಪೊಲೀಸ್ ಅವರು. ಒಂದು ಕೇಸ್ ಬಂದ್ಬಿಟ್ಟು Soujanya Case, ಓಕೆನಾ? ಇದು 10th October 2012 ಅಲ್ಲಿ ಪೊಲೀಸವರು ಫಿಟ್ ಮಾಡದೇ ಇರುವಂತ ಒಂದು ಕೇಸ್. ಹಾಗೆ ಇನ್ನೊಂದು ಕೇಸ್ ಯಾವುದು, ಗೊತ್ತಾ? ಈ ಕೇಸ್ ಬಂದ್ಬಿಟ್ಟು ನಾರಾಯಣ ಮತ್ತೆ ಅವ್ರ ತಂಗಿನ ಸಾಯಿಸಿರಂತ ಒಂದು ಆಪಾದನೆ ಕೂಡ ಈ ಒಂದು ಸಂತೋಷ್ ರಾವ್ ಮೇಲೆ ಹಾಕಿರ್ತಾರೆ. ಸೊ ಈ ನಾರಾಯಣ ಯಾರು, ಈ ಕೇಸ್ಗೂ ಸಂತೋಷ್ ರಾವ್ಗೂ ಏನ್ ಸಂಬಂಧ ಅಂದ್ರೆ, ಈ ನಾರಾಯಣ ಅನ್ನೋ ಒಂದು ಕುಟುಂಬ ಇರ್ತಾರೆ. ಸೊ ಈ ಕುಟುಂಬದವ್ರು ಏನ್ ಮಾಡ್ತಾರೆ ಅಂದ್ರೆ, ಇವರು ಧರ್ಮಸ್ಥಳ ಕ್ಷೇತ್ರದಲ್ಲಿ ಮಾವುತ ಆಗಿ ಕೆಲಸ ಮಾಡ್ತಿರ್ತಾರೆ. ಇವರಪ್ಪ ಅವ್ರಿಗೆ ಧರ್ಮಸ್ಥಳ ಕ್ಷೇತ್ರದಿಂದ ಒಂದು ಜಮೀನ್ನ ಕೊಟ್ಟಿರ್ತಾರೆ. ಈ ಜಮೀನ್ ಬಂದ್ಬಿಟ್ಟು ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ರೀಸನ್ ಇಂದ ಒಂದು ಜಮೀನ್ನ ಕೊಟ್ಟಿರ್ತಾರೆ. ಈ ಜಮೀನು ಸ್ವಲ್ಪ ವರ್ಷಗಳಾದ್ಮೇಲೆ ಅದ್ರ ವ್ಯಾಲ್ಯೂ ಏನಿದೆ ಪ್ರೆಸೆಂಟ್ ವ್ಯಾಲ್ಯೂಗಿಂತ 10 ಪಟ್ಟು ಹೆಚ್ಚಿನ ವ್ಯಾಲ್ಯೂ ಆಗಿರುತ್ತೆ. ಯಾಕೆ ಅಂದ್ರೆ ಆ ಜಮೀನ್ ಪಕ್ಕದಲ್ಲೇ ಒಂದು ಹೈವೇ ಬರ್ತಿರುತ್ತೆ, ಅದಕ್ಕೆ ಜಾಸ್ತಿ ವ್ಯಾಲ್ಯೂ ಆಗಿರುತ್ತೆ.
ಈ ಜಾಗನ ಯಾರು ಕೊಟ್ಟಿರ್ತಾರೆ ನೋಡಿ ಅವ್ರಿಗೆ, ಅಂದ್ರೆ ಇವಾಗ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕುಟುಂಬ ಇರುತ್ತೆ. ಆ ಕುಟುಂಬದವರು ತುಂಬಾ ಅಂದ್ರೆ ತುಂಬಾ ಪಾಪ್ಯುಲರ್ ಕುಟುಂಬ ಆಗಿರುತ್ತೆ ಆ ಕ್ಷೇತ್ರದಲ್ಲಿ. ಅವರು ಈ ಮಾವುತಂಗೆ ಆ ಜಮೀನನ್ನ ಕೊಟ್ಟಿರ್ತಾರೆ. ಬಟ್ ಯಾವಾಗ ಹೈವೇ ಬರ್ತಿರುತ್ತೆ ಅಂತ ಹೇಳಿ ಗೊತ್ತಾಗುತ್ತಲ್ವಾ, ಆ ಕುಟುಂಬದಲ್ಲಿ ಒಬ್ಬ ಸದಸ್ಯಂಗೆ ಆ ಜಾಗವನ್ನ ಬೇಕಾಗಿರುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ನಾರಾಯಣನ ರಿಕ್ವೆಸ್ಟ್ ಮಾಡ್ತಾರೆ, ನನಗೆ ಜಮೀನ್ ಕೊಡು ಅಂತ. ಬಟ್ ನಾರಾಯಣ ಕೊಡಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಇಲ್ಲ ಹಿಂಗಿದ್ರೆ ಆಗಲ್ಲ ಅಂತ ಹೇಳಿ ಅವ್ರ ಮನೇಲಿರುವಂಥ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ವಾಟರ್ ಆಗಿರ್ಬೋದು ಎಲ್ಲ ಬಂದ್ ಮಾಡಿಬಿಡ್ತಾರೆ. ಹಾಗೆ ಅವ್ರ ಮನೆಯವ್ರಿಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಇದನ್ನೆಲ್ಲ ಮಾಡ್ತಿರ್ತಾರೆ. ಇದನ್ನ ಕೇಳ್ದಂತಹ ನಾರಾಯಣನ್ ಫ್ಯಾಮಿಲಿ ಅವರ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಈ ಊರಲ್ಲಿ ನಾವಿರಲ್ಲ ಅಂತ ಹೇಳಿ ಬೇರೆ ಕಡೆ ಹೋಗ್ತಾರೆ. ಬಟ್ ಆ ಒಂದು ಊರಲ್ಲಿ ನಾರಾಯಣ ಮತ್ತೆ ಅವರ ಒಂದು ತಂಗಿ ಮಾತ್ರ ಇರ್ತಾರೆ. ಸೊ ಇವ್ರು ಇದ್ದಿದ್ದ ಟೈಮ್ ನೋಡ್ಕೊಂಡು ಆ ಕುಟುಂಬದಲ್ಲಿ ಒಬ್ರು ಸದಸ್ಯ ಇರ್ತಾರಲ್ಲ, ಅವ್ರು ಬಂದು ಈ ನಾರಾಯಣ ಮತ್ತೆ ಅವ್ರ ತಂಗಿನ ಭೀಕರವಾಗಿ ಸಾಯಿಸ್ತಾರೆ. ಇವ್ರು ಸಾಯಿಸಿದ್ ಯಾವಾಗ ಅಂದ್ರೆ 21 September 2012 ಅಲ್ಲಿ ಅವ್ರನ್ನ ಸಾಯಿಸಿರ್ತಾರೆ. ಈ ಒಂದು ಸಾಯಿಸಿದ ಮೇಲೆ ಅಲ್ಲಿ ಪೊಲೀಸರು ಏನ್ ರಿಪೋರ್ಟ್ನ ಕೊಟ್ಟಿರ್ತಾರೆ ಗೊತ್ತಾ? ಕಳ್ತನ ಮಾಡಕ್ ಹೋಗಿ ಅದನ್ನ ಸಾಯಿಸಿರ್ತಾರೆ ಅಂತ ಹೇಳಿ ಹೇಳಿರ್ತಾರೆ ರಿಪೋರ್ಟ್ ಅಲ್ಲಿ. ಬಟ್ ಆ ಒಂದು ಪ್ಲೇಸ್ ಅಲ್ಲಿ ಏನೂ ಕೂಡ ಕಳ್ತನ ಆಗಿರಲ್ಲ. ಆದ್ರೆ ಅಲ್ಲಿದ್ದಂತಹ ಜಮೀನ್ ಪೇಪರ್ ಏನಿದೆ, ಆ ಜಮೀನ್ ಪೇಪರ್ ಒಂದನ್ನ ಬಿಟ್ಟು ಬೇರೆ ಯಾವ್ದು ಕಳ್ತನ ಆಗಿರಲ್ಲ. ಇದಾಗಿ ಅಂದ್ರೆ ಈ ಒಂದು ಇನ್ಸಿಡೆಂಟ್ ಆಗಿ 20 ದಿನಗಳಾದ್ಮೇಲೆ ಸೌಜನ್ಯ ಕೊಲೆ ಆಗುತ್ತೆ. ಈ ಪೊಲೀಸರು ಏನ್ ಮಾಡಿರ್ತಾರೆ ಗೊತ್ತಾ, ಈ ಸಂತೋಷ್ ರಾವ್ ಏನಿದ್ದಾರೆ ಅವ್ರನ್ನ ನಾರಾಯಣನ ಕೇಸಲ್ಲೂ ಕೂಡ ಫಿಟ್ ಮಾಡ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಗಿರೀಶ್ ಮುಟ್ಟಣ್ಣ ಅವರು ಏನ್ ಪಾಯಿಂಟ್ ನ ತೆಗಿತಾರೆ ಅಂದ್ರೆ, ಸಂತೋಷ್ ಈ ಒಂದು ಊರಿಗೆ ಬಂದಿದ್ ಯಾವಾಗ ಅಂದ್ರೆ 9th October 2012 ಅಲ್ಲಿ ಅವರು ಊರಿಗೆ ಬರ್ತಾರೆ. ಈ ಒಂದು ಸೌಜನ್ಯ ಕೊಲೆ ಆಗಿದ್ದು 10th October 2012 ಅಲ್ಲಿ ಸೌಜನ್ಯ ಕೊಲೆ ಆಗುತ್ತೆ. ಅಂಡ್ ಈ ಒಂದು ಪರ್ಸನ್ ಏನಿರ್ತಾರೆ ನಾರಾಯಣ, ಅವ್ರ ಕೊಲೆ ಆಗಿದ್ ಯಾವಾಗ? 21 September 2012 ಅಲ್ಲಿ. 21 September 2012 ಅಲ್ಲಿ ಸಂತೋಷ್ ಅವರು ಆ ಊರಲ್ಲಿ ಇರ್ಲೇ ಇರ್ಲಿಲ್ಲ. ಆದ್ರೂ ಕೂಡ ಅವ್ರ ಮೇಲೆ ಕೊಲೆ ಆಪಾದನೆ ಹಾಕಿದ್ದಾರೆ. ಬಟ್ ಇವ್ರು ಕೊಲೆ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಬಟ್ ಸಂತೋಷ್ಗೆ ಏನ್ ಲಾಭ ಇದೆ? ಅವ್ರನ್ನ ಸಾಯಿಸಿ ಕೊಲೆ ಮಾಡೋದ್ರಲ್ಲಿ ಏನ್ ಲಾಭ ಇದೆ? ಅಲ್ಲಿ ಒಂದು ಒಡವೆ ಕಳ್ತನ ಆಗಿಲ್ಲ, ಒಂದು ಕಾಸ್ ಕಳ್ತನ ಆಗಿಲ್ಲ, ಆದ್ರೆ ಒಂದೇ ಒಂದು ಪ್ರಾಪರ್ಟಿ ಪೇಪರ್ ಕಳ್ತನ ಆಗಿದೆ.
ಈ ಪ್ರಾಪರ್ಟಿ ಪೇಪರ್ ಇಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಈ ಪ್ರಾಪರ್ಟಿ ಪೇಪರ್ ಬೇಕಾಗಿರೋರು ಯಾರು, ಯಾರಿಗೋ ಬೇಕಾಗಿದೆ ಆ ಪ್ರಾಪರ್ಟಿ ಪೇಪರು. ಬಟ್ ಇನ್ ಯಾವ್ದೋ ಹುಡ್ಗ ಅಂದ್ರೆ ಅಮಾಯಕ ಹುಡ್ಗನ್ ಮೇಲೆ ಈ ಕೊಲೆನ ಹಾಕಿದ್ದಾರೆ. ಇದ್ರಿಂದ ಏನ್ ಮಾಡ್ತಾರೆ ಅಂದ್ರೆ ಗಿರೀಶ್ ಮುತ್ತಣ್ಣ ಅವರು ಈ ಒಂದು ಪಾಯಿಂಟ್ ನ ಕೋರ್ಟ್ಗೆ ಹಾಕಿ ಅವಾಗ ಕೋರ್ಟಿಂದ ಈ ಒಂದು ಸಂತೋಷ್ ರಾವ್ ಏನಿರ್ತಾರೆ ಅವರು ಕೊಲೆಗಾರ ಅಲ್ಲ ಅಂತ ಹೇಳಿ ರಿಲೀಸ್ ಆಗ್ತಾರೆ. ನಾವು ಈ ಕೊಲೆ ಅಂದ್ರೆ ಈ ಒಂದು ನಾರಾಯಣ ಕೇಸಲ್ಲಿ ನಾವು ನೋಡೋದಾದ್ರೆ, ಈ ನಾರಾಯಣ ಕೇಸಲ್ಲಿ ನಾವು ನೋಡಿದ್ರೆ ಆ ಒಂದು ಕೊಲೆ ಮಾಡಿದ್ಮೇಲೆ ಬೆನಿಫಿಟ್ ಆಗದ್ ಯಾರಿಗೆ? ಆ ಒಂದು ಊರಲ್ಲಿ ಇದ್ದಂತಹ ಒಂದು ಕುಟುಂಬದವ್ರಿಗೆ ಒಂದು ಬೆನಿಫಿಟ್ ಅನ್ನೋದಾಗುತ್ತೆ. ಸೊ ಮೇ ಬಿ ಅವರೇ ಆ ಕೇಸ್ನ ಕೊಲೆ ಅಂದ್ರೆ ಆ ಪರ್ಸನ್ನ ಕೊಲೆ ಮಾಡಿರ್ಬೋದು, ನಮಗ್ ಗೊತ್ತಿಲ್ಲ. ಹಾಗೆ ಈ ಒಂದು ಗಿರೀಶ್ ಮುತ್ತಣ್ಣ ಅವ್ರಿಗೆ ಸ್ವಲ್ಪ ಡೌಟ್ ಆಗುತ್ತೆ. ಏನು ಅಂದ್ರೆ, ಇಲ್ಲ ಈ ಕುಟುಂಬದವ್ರ ಮೇಲೆ ಸ್ವಲ್ಪ ನಾನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿ ಇವರು ಮತ್ತೆ ಅವ್ರ ಫ್ರೆಂಡ್ ಮಹೇಶ್ ತಿಮ್ರೆಡ್ಡಿ ಅವರು ಇನ್ವೆಸ್ಟಿಗೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಪೊಲೀಸ್ ಅಲ್ಲ, ಆದ್ರೂ ಇನ್ವೆಸ್ಟಿಗೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದ್ರಿಂದ ಅವ್ರಿಗೆ ಏನ್ ಗೊತ್ತಾಗುತ್ತೆ ಅಂದ್ರೆ ವೇದಾವಲ್ಲಿ ಕೇಸ್ ಆಗಿರ್ಬೋದು ಅಂಡ್ ಪದ್ಮಲತಾ ಕೇಸ್ ಆಗಿರ್ಬೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ವೇದಾವಲ್ಲಿ ಕೇಸ್ನ ಸಿಂಪಲ್ ಆಗಿ ಹೇಳ್ತೀನಿ. ವೇದಾವಲ್ಲಿ ಕೇಸ್ ಬಂದ್ಬಿಟ್ಟು ಇವರೊಂದು ಸ್ಕೂಲ್ ಟೀಚರ್ ಆಗಿರ್ತಾರೆ. ಇವರು ತುಂಬಾ ಅಂದ್ರೆ ತುಂಬಾ ಓದ್ಕೊಂಡಿರ್ತಾರೆ. ಆ ಸ್ಕೂಲ್ನ ಒಂದು ಪ್ರಿನ್ಸಿಪಲ್ ಆಗುವಂತ ಒಂದು ಚಾನ್ಸಸ್ ಕೂಡ ಇವ್ರಿಗಿರುತ್ತೆ. ಅದೇ ಟೈಮಲ್ಲಿ ಪ್ರಿನ್ಸಿಪಲ್ ಪೋಸ್ಟ್ ಖಾಲಿ ಆಗುತ್ತೆ. ಆದ್ರೆ ಇವ್ರನ್ನ ಪ್ರಿನ್ಸಿಪಲ್ ಆಗಿ ಅಪಾಯಿಂಟ್ ಮಾಡಲ್ಲ, ಇವ್ರನ್ನ ಬಿಟ್ಟು ಯಾರೋ ಬೇರೆಯವ್ರನ್ನ ತಂದು ಅಪಾಯಿಂಟ್ ಮಾಡ್ತಾರೆ. ಯಾಕೆ ಅಂದ್ರೆ ಇವರು ಬೇರೆ ಜಾತಿ ಅನ್ನೋ ಒಂದು ಕಾರಣಕ್ಕೆ ಇವ್ರನ್ನ ತರಲ್ಲ. ಸೊ ಇದರಿಂದ ವೇದಾವಲ್ಲಿ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ಪ್ರೊಟೆಸ್ಟ್ ನ ಸ್ಟಾರ್ಟ್ ಮಾಡ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಇವ್ರ ಮೇಲೆ ಪ್ರೊಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರಲ್ಲ, ಸೊ ಇದಾದ್ಮೇಲೆ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ರೆ ಅವ್ರ ಹಸ್ಬೆಂಡ್ ಎಲ್ಲೋ ಆಚೆ ಹೋಗಿರ್ತಾರೆ, ಏನೋ ಕೆಲ್ಸದ ಮೇಲೆ ಆಚೆ ಹೋಗಿರ್ತಾರೆ. ಇವ್ರ ಮನೇಲಿ ಒಬ್ರೇ ಇದ್ದಿದ್ದ ಟೈಮ್ನ ನೋಡ್ಕೊಂಡ್ ಬಂದು ಇವ್ರಿಗೆ ಚೆನ್ನಾಗಿ ಹೊಡೆದು ತುಂಬಾ ಹಿಂಸೆ ಕೊಟ್ಟು ಇವ್ರನ್ನ ಜೀವಂತವಾಗಿ ಸಾಯಿಸ್ತಾರೆ. ಈ ಸಾಯಿಸಿದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಗಂಡ ಏನಿರ್ತಾರಲ್ಲ, ಗಂಡ ಮನೆಗ್ ಬಂದಾಗ ಈ ವೇದಾವಲ್ಲಿನ ನೋಡಿ ಅವ್ರಿಗೆ ಗಾಬರಿ ಆಗುತ್ತೆ. ಇವರು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸವರು ರಿವರ್ಸ್ ಆಗೋಗ್ತಾರೆ. ಇಲ್ಲ, ನಿನ್ ಹೆಂಡತಿ ನೀನೇ ಸಾಯಿಸಿದ್ಯಾ ಅಂತ ಹೇಳಿ ಡಾಕ್ಟರ್ನೇ ಅಂದ್ರೆ ಅವ್ರ ಗಂಡನೇ ಪೊಲೀಸ್ ಕೊಠಡಿಗೆ ಹಾಕ್ತಾರೆ. ಇವರು ಇವ್ರ ಫ್ರೆಂಡ್ಸ್ ಹೆಲ್ಪ್ ಇಂದ ಹೇಗೋ ಬಿಡಿಸ್ಕೊಂಡ್ ಬರ್ತಾರೆ. ಈ ಕೇಸಲ್ಲಿ ಕೂಡ ನಾವು ನೋಡೋದಾದ್ರೆ ಲಾಭ ಇರೋದ್ ಯಾರಿಗೆ? ಯಾಕೆ ಅಂದ್ರೆ ಇವಾಗ ಇವ್ರು ಯಾರೋ ಪರ ಹೋಗಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ಇವ್ರು ಪ್ರೊಟೆಸ್ಟ್ ಮಾಡ್ತಿರೋ ಪರ್ಸನ್ ಬಂದ್ಬಿಟ್ಟು ಆ ಊರಿನ, ನಾನು ಆಗ್ಲೇ ಹೇಳ್ತೀನಲ್ಲ, ಒಂದು ಕುಟುಂಬದ ಒಂದು ಸದಸ್ಯ ಆಗಿರ್ತಾರೆ. ಸೊ ಅದೇ ರೀಸನ್ಗೆ ಅವರ ಒಂದು ಕುಟುಂಬದ ಸದಸ್ಯರ ಮೇಲೆ ಏನೋ ಬರಬಾರ್ದು ಅನ್ನೋ ರೀಸನ್ಗೆ ಇವ್ರನ್ನ ಸಾಯಿಸ್ತಾರೆ.
ಆ್ಯಂಡ್ ಅದೇ ರೀತಿ ಹೇಮಲತಾ ಕೇಸಲ್ಲೂ ಕೂಡ, ಸಾರಿ, ಪದ್ಮಲತಾ ಕೇಸಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಆ್ಯಂಡ್ ಅಲ್ಲೂ ಕೂಡ ಈ ಒಂದು ಫ್ಯಾಮಿಲಿಗೆ ಏನೋ ಒಂದು ಬೆನಿಫಿಟ್ ಆಗೋ ರೀಸನಿಂದ ಆ ಒಂದು ಕೇಸ್ ಕೂಡ ಅಲ್ಲೇ ಮುಚ್ಚೋಗುತ್ತೆ. ಸೊ ಇಷ್ಟೂ ಕೇಸ್ನ ನೀವು ನೋಡೋದಾದ್ರೆ ಯಾರು ಈ ಫ್ಯಾಮಿಲಿ ಜೊತೆ ಎದುರು ಹಾಕೊಂಡಿರ್ತಾರೆ ನೋಡಿ, ಅಂಥವರೇ ಒಂದು ಕೊಲೆ ಆಗ್ತಿದ್ದಾರೆ. ಆ್ಯಂಡ್ ಈ ಇಷ್ಟೂ ಕೇಸ್ನು ಕೂಡ ಒಬ್ಬರೇ ಮಾಡ್ತಿದ್ದಾರೆ. ಬಟ್ ಆದರೂ ಪೊಲೀಸವರು ಅವ್ರಿಗೆ ಸಪೋರ್ಟ್ ಮಾಡಿ ಈ ಕೇಸು ಇದುವರೆಗೂ ನ್ಯಾಯನೇ ಸಿಗದೆ ಇರೋ ಥರ ಮಾಡ್ತಿದ್ದಾರೆ. ಆ್ಯಂಡ್ ಈ ಒಂದು ಸಂತೋಷ್ ರಾವ್ ಏನಿದ್ರಲ್ಲ, ಅವ್ರನ್ನ ಯಾರು ಕರ್ಕೊಂಡು ಬಂದು ಜೈಲಿಗೆ ಬಿಡ್ತಾರೆ ಅಂದರೆ ಒಂದು 5 ಜನ ಹುಡುಗರು, ಓಕೆನಾ? 5 ಜನ ಹುಡುಗರು ಬಂದ್ಬಿಟ್ಟು ಇವ್ರು ಸಂತೋಷ್ ರಾವ್ ಏನು ಬಾಹುಬಲಿ ಟೆಂಪಲ್ ಇರುತ್ತಲ್ಲ, ಅಲ್ಲಿಂದ ಸೀನರಿ ನೋಡ್ತಿರ್ಬೇಕಾದ್ರೆ ಅಲ್ಲಿ 5 ಜನ ಹುಡುಗರು ಹೋಗ್ತಾರೆ, ಅವ್ರ ಜೊತೆ ಜಗಳ ಆಡ್ತಾರೆ. ಜಗಳ ಆಡ್ಬಿಟ್ಟು ಅವರೇ ಕೊಲೆಗಾರ ಅಂತ ಬಂದು ಪೊಲೀಸವ್ರ ಹತ್ರ ಬಿಡ್ತಾರೆ. ಪೊಲೀಸವ್ರು ಏನೋ ಹಿಂದೆ ಮುಂದೆ ವಿಚಾರಿಸ್ದಂಗೆ ಇವರೇ ಕೊಲೆಗಾರ ಅಂತ ಹೇಳಿ ಫಿಟ್ ಮಾಡಿಬಿಡ್ತಾರೆ ಪಾಪ ಅಮಾಯಕನ. ಆದ್ರೆ ರಿಯಲ್ ಆಗಿ ಕೊಲೆ ಮಾಡಿರೋದು ಯಾರು ಅಂದ್ರೆ ಆ 5 ಜನನೇ ಕೊಲೆ ಮಾಡಿರೋದು. ಆ 5 ಜನದಲ್ಲಿ ಒಬ್ಬ ಸದಸ್ಯ ಆ ಕುಟುಂಬಕ್ಕೆ ಸೇರಿರೋರೇನೆ, ಇನ್ ಮಿಕ್ದವರೆಲ್ಲ ಅವ್ರ ಫ್ರೆಂಡ್ಸು. ಸೊ ಈ ಕೇಸ್ ಇನ್ನು ಇನ್ವೆಸ್ಟಿಗೇಷನ್ ಒಂದು ಪಾಯಿಂಟಲ್ಲೇ ಇದೆ. ಸೊ ನೋಡೋಣ ಯಾವಾಗ ಜಜ್ಮೆಂಟ್ ಅನ್ನೋದು ಸಿಗುತ್ತೆ, ಯಾವಾಗ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ. ಸೊ ಇಷ್ಟು ಕೂಡ ಈ ಒಂದು ಕೇಸ್ ಆಗಿದೆ. ಸೊ ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, ಇದು ಎಲ್ಲ ಹುಡುಗರಿಗೂ ಅನ್ವಯ ಆಗಲ್ಲ, ಕೆಲವೇ ಕೆಲವು ಹುಡುಗರಿಗೆ ಮಾತ್ರ ಅನ್ವಯ ಆಗೋದು. ನಿಮ್ಮ ಮನೆಗಳಲ್ಲೂ ಕೂಡ ಅಕ್ಕ ತಂಗಿರಿರ್ತಾರೆ. ಸೊ ಬರೀ ಅವ್ರನ್ನ ಮಾತ್ರ ನೀವು ಕಾಪಾಡ್ಕೊಳ್ಳೋದಲ್ಲ, ಇಲ್ಲಿ ಪ್ರಪಂಚದಲ್ಲಿ ಯಾರಿಗಾದ್ರೂ ಏನಾದರೂ ಅನ್ಯಾಯ ಆಗ್ತಿದ್ರೆ ಅವ್ರನ್ನೂ ಬಂದು ಕಾಪಾಡಿ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಸೊ ನಾವೆಲ್ಲ ಸೇರಿ ಈ ಸಿಚುಯೇಷನ್ ಯಾರಿಗೂ ಬರ್ದೇ ಇರೋ ರೀತಿ ತಡೆಯೋಣ. ನಾನು ಹೇಳಿರೋ ಪಾಯಿಂಟ್ಸಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ. ಹಾಗೆ ಏನಾದರೂ ಒಂದು ಪಾಯಿಂಟ್ಸ್ ನಾನು ಮಿಸ್ ಮಾಡಿದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. So thank you guys, thanks for watching.